ನಮ್ಮ ಸಿರಾ ಹೈವೇಲಿ ಈ ತರ ಇವರು ಜ್ಯೋತಿ ಇಟ್ಕೊಂಡು ಓಡ್ ಬರ್ತಾ ಇದ್ರು, ಕೇಳ್ದೆ. ಅವ್ರನ್ನೇ ಕೇಳೋಣ, ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಸರ್ ಹೇಳಿ ಸರ್, ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನ್ ಇದು ಪದ್ಧತಿ ಏನು, ಇದ್ರ ವಿಶೇಷತೆ ಏನು ಅಂತ ಹೇಳಿ ಸರ್.
ನಾವು ಮಹಾರಾಷ್ಟ್ರದಿಂದ ಬಂದಿದ್ವಿ.
ಹಾ
ಮಹಾರಾಷ್ಟ್ರದಲ್ಲಿ ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ತಾಲೂಕು ವಡಗಾಂವ್ ನಾವು ಹಳ್ಳಿ ಐತಿ.
ಹಾ
ನಾವು ಪ್ರತಿ ವರ್ಷ ಆ, ಜ್ಯೋತ್ ಬರ್ತೈತಿ ಬೇರೆ ಬೇರೆ ದೇವಸ್ಥಾನದಲ್ಲಿ.
ಹಾ
ಆ, ಈ ವರ್ಷ ಆ, ಮಧುರೈ ಮೀನಾಕ್ಷಿಯಿಂದ ಜ್ಯೋತ್ ತಗೊಂಡಿದ್ವಿ.
ಹಾ ಅಂದ್ರೆ ಇವಾಗ ಎಷ್ಟ್ ಜನ ಹೋಗ್ತಾ ಇದ್ದೀರಾ ಈ ತರ?
ನಾವು ಈ- ಈ ವರ್ಷ ಇಪ್ಪತ್ತು ಜನ ಬಂದೈತಿ.
ಹಾ, ಅಂದ್ರೆ ಪ್ರತಿ ವರ್ಷ ನೀವು ಮಾಡ್ತೀರಾ ಇದು?
ಹಾ, ಪ್ರತಿ ವರ್ಷ.
ಹೌದಾ? ಅಂದ್ರೆ ಎಷ್ಟು ಕಿಲೋಮೀಟರ್ ನಡೀತೀರಾ ನೀವು?
ಇದಕ್ಕೆ ಆ, ಒಂದ್ ಗಂಟೆಗೆ ಹತ್ತು ಕಿಲೋಮೀಟರ್ ಹೋಗ್ತೈತಿ.
ಹೌದಾ?
ಹಾ,
ಅಂದ್ರೆ ನಿಮ್ ಪದ್ಧತಿ ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದು ನೀವು?
ಇದು ನಮ್ದು ಒಂದು ಎಂಟೊಂಬತ್ತು ವರ್ಷ ಐತಿ.
ಹೌದಾ?
ಹಾ
ಅಂದ್ರೆ ಎಲ್ಲ ಇಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು ಇದು?
ಹಾ, ಇಲ್ಲ ಇಲ್ಲ, ಭಕ್ತಿ ದೇವ ಭಕ್ತಿ ದಸರಾ ನಿಮಿತ್ತವಾಗಿ.
ಹಾ,
ಆ ಇದು ಇದು ನಮ್ಮ ಗ್ರಾಮದಲ್ಲಿ ಆ, ದೇವಿಗೆ ಕುಂತೈತಿ, ಶ್ರೀ ಪ್ರಭುಲಿಂಗ ಶಕ್ತಿ ನವರಾತ್ರ ಮಂಡಳ ಐತೆ. ಅದ್ರ ಕಾರಣ ನಾವು ದರ್ ಸಲುವಾಗಿ ಬೇರೆ ಬೇರೆ ಶಕ್ತಿ ಪೀಠದಿಂದ ತಗೊಂಡ್ಬರ್ತೀವಿ.
ಅಂದ್ರೆ ನೀವು ಊಟದ ವ್ಯವಸ್ಥೆ ಹೆಂಗ್ ಮಾಡ್ತಿದ್ದೀರಿ ಇವಾಗ ನೀವು?
ಆ ಊಟ ನಾವು ಸ್ವತಃ ಕೈಲೇ ಮಾಡ್ತೀವಿ.
ಹೌದಾ? ಅಂದ್ರೆ ಹೋಗ್ತಾ ಹೋಗ್ತಾ ಹೋಟ್ಲಲ್ಲಿ ಮಾಡ್ಕೊಂಡು ಹೋಗ್ತೀರಾ ಇಲ್ಲ?
ಇಲ್ಲ ಇಲ್ಲ, ಒ- ಒಬ್ಬೊಬ್ಬರು ಭಕ್ತರು ಕೊಟ್ರೆ ಹೋಟೆಲ್ ಮಾಡ್ತೈತಿ.
ಹಾ ಹಾ
ಈಗ ನಾವು ಸಾಮಗ್ರಿ ತಂದಿದ್ದೆ ನಾವು ಸ್ವತಃ ಮಾಡ್ತೀವಿ.
ಹೌದಾ? ಸ್ನೇಹಿತರೆ ನೋಡಿದ್ರಲ್ಲ, ತುಂಬಾ ಖುಷಿ ಆಯ್ತು. ಅವ್ರ ಪದ್ಧತಿ, ಅವ್ರ ವಿಶೇಷತೆ ಅವ್ರು ಹೇಳಿದ್ರೆ ತುಂಬಾನೇ ಖುಷಿ ಆಯ್ತು. ನಿಮ್ಗೆ ಒಳ್ಳೇದಾಗ್ಲಿ. ಓಕೆ, ಧನ್ಯವಾದಗಳು.